Hello friends, welcome back to Shivani recipe. ಸ್ನೇಹಿತರೆ, ಇವತ್ತು ನಾನು ತುಂಬಾ ಹೆಲ್ತಿಯಾಗಿ ಆ್ಯಂಡ್ ಟೇಸ್ಟಿಯಾಗಿರುವಂಥ palak saru ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ ಬನ್ನಿ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೂ ಮಕ್ಕಳಂತೂ ಪಾಲಕ್ ತಿಂತಾನೇ ಇಲ್ಲ ಅಂದರೆ ಈ ರೀತಿ ಸಾಂಬಾರನ್ನ ಮಾಡಿ ಅವರಿಗೆ ಕೊಟ್ಟರೆ ಸಾಕು, ತುಂಬಾ ತಿಂತಾ ಹೋಗ್ತಾರೆ ಸ್ನೇಹಿತರೆ. ಅನ್ನದ ಜೊತೆ ಹಾಗೂ ಚಪಾತಿ ಜೊತೆ ನಾವು ಸರ್ವ್ ಮಾಡಿಕೊಂಡು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾದರೆ ತಡ ಮಾಡದೆ ಯಾವ ರೀತಿ ಮಾಡಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ನೋಡಿ, ನಾನು ಒಂದು ಬಟ್ಲಷ್ಟು ತೊಗರಿಬೇಳೆನ ತಗೋತಾ ಇರೋದು ಸ್ನೇಹಿತರೆ. ತೊಗರಿಬೇಳೆಯಿಂದ ತುಂಬಾ ಟೇಸ್ಟಿಯಾಗಿ ಪಾಲಕ್ ಸಾಂಬಾರನ್ನ ನಾವು ಮಾಡ್ಕೊಳ್ಬೋದು. ಒಂದು ಬಟ್ಲಷ್ಟು ನಾನು ತೊಗೊಂಡಿರೋದು. ಕುಕ್ಕರ್ನಲ್ಲಿ ಒಂದು ಬಟ್ಲಷ್ಟು ತೊಗರಿಬೇಳೆನ ಹಾಕ್ಕೊಂಡ್ಬಿಡಿ. ಆ್ಯಂಡ್ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ಗಳು ಏನೆಲ್ಲ ಹಾಕಬೇಕು ಅಂತ ತಿಳಿಸ್ಕೊಡ್ತೇನೆ ಬನ್ನಿ. ಹಾಗೂ ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಕಡಲೆಬೇಳೆ ಹಾಗೂ ಶೇಂಗಾನ ಕೂಡ ಆ್ಯಡ್ ಮಾಡ್ಕೋತಾ ಇರೋದು. ತೊಗರಿಬೇಳೆ ಜೊತೆ ಈ ಎರಡನ್ನು ಕೂಡ ಆ್ಯಡ್ ಮಾಡ್ಕೊಂಡ್ಬಿಡಿ. ನೋಡಿ, ಈ ಮೂರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಆ್ಯಂಡ್ ಇದರೊಳಗಡೆ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಸ್ವಚ್ಛವಾಗಿ ತೊಳ್ಕೊಳ್ತಾ ಇರೋದು ಸ್ನೇಹಿತರೆ. ಚೆನ್ನಾಗಿ ಇದನ್ನು ತೊಳ್ಕೊಂಡ್ಬಿಡಿ, ಒಂದೆರಡು ಸಲ ಆದರೂ ತೊಳ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಕ್ಲೀನಾಗಿ ತೊಳೆದ ತಕ್ಷಣ ನೆಕ್ಸ್ಟ್ ನಾವು ಯಾವ ರೀತಿ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ ನೋಡಿ. ನಾನೀಗ ಎರಡು ಸಲ ತೊಳೆದ್ಬಿಟ್ಟಿರೋದಾಗಿದೆ. ಆ್ಯಂಡ್ ನೆಕ್ಸ್ಟ್ ಇದರೊಳಗಡೆ ನಾನು ಪಾಲಕ್ ಸೊಪ್ಪನ್ನ ಯಾವ ರೀತಿ ಹಾಕ್ಕೊಳ್ಬೇಕು ಅಂತ ತೋರಿಸ್ತೇನೆ ಬನ್ನಿ. ನಾನು ಪಾಲಕ್ನ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೊಂಡಿರೋದು ಸ್ನೇಹಿತರೆ. ಕಟ್ ಮಾಡ್ಕೊಂಡಿದ ತಕ್ಷಣ ಇದನ್ನು ಕೂಡ ಸ್ವಚ್ಛವಾಗಿ ತೊಳ್ಕೊಂಡ್ಬಿಡಿ. ಆ್ಯಂಡ್ ಇದರೊಳಗಡೆ ನೋಡಿ, ನಾನು ನೀರನ್ನ ಹಾಕ್ಕೊಂಡು ಇನ್ನೂ ಸ್ವಲ್ಪ ತೊಳ್ಕೊಳ್ತಾ ಇರೋದು. ಇದ್ರೊಳಗಡೆ ಕೂಡ ನಾನು ಒಂದು 2 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿರೋದು ತೊಳೆದ ತಕ್ಷಣ. ಆ್ಯಂಡ್ ಅಷ್ಟು ಪಾಲಕ್ನ ಕೂಡ ತೊಳೆದಿದ ತಕ್ಷಣ ಈ ಒಂದು ಕುಕ್ಕರ್ ಒಳಗಡೆ ಪಾಲಕ್ನ ಕೂಡ ನಾನು ಆ್ಯಡ್ ಮಾಡ್ಕೋತಾ ಇರೋದು ನೋಡಿ. ನೆಕ್ಸ್ಟ್ ಇದ್ರೊಳಗಡೆ ಏನು ಆ್ಯಡ್ ಮಾಡಬೇಕಂದ್ರೆ ನಾನು ಹಸಿಮೆಣಸಿನ್ಕಾಯಿನ ತೊಗೊಂಡಿರೋದು ನೋಡಿ. ಒಂದು 10 ಅಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡ್ಬಿಡಿ. ನೀವು ಖಾರ ಜಾಸ್ತಿ ಊಟ ಮಾಡ್ತೀರಾ ಅಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮೆಣಸಿನ್ಕಾಯಿನ ಹಾಕ್ಕೊಳ್ಬೋದು. ಖಾರ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಆದರೆ ಹಸಿಮೆಣಸಿನ್ಕಾಯಿಂದ ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿರೋದು ನೋಡಿ. ಒಂದು ಸ್ಪೂನಷ್ಟು ನಾನು ಇದ್ರ ಒಳಗಡೆ ಎಣ್ಣೆನ ಕೂಡ ಆ್ಯಡ್ ಮಾಡ್ಕೋತಾ ಇರೋದು ಸ್ನೇಹಿತರೆ. ಎಣ್ಣೆನ ಆ್ಯಡ್ ಮಾಡ್ಕೊಂಡಿದ ತಕ್ಷಣ ಒಂದು ಸ್ಪೂನ ಸಹಾಯದಿಂದ ಅಷ್ಟು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ ತಕ್ಷಣ ಇದನ್ನು ಕುಕ್ಕರ್ನ ಮುಚ್ಚಿಬಿಟ್ಟು ನೀವು ಇದನ್ನು ಒಂದು 5 ವಿಸಲ್ ಹೊಡೆಯೋವರೆಗೂ ಹಾಗೆ ಇಟ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಏನೆಲ್ಲ ಬೇಕು ಅಂದರೆ ಸ್ವಲ್ಪ ಕರಿಬೇವು ಹಾಗೂ ಕೊತ್ತಂಬರಿ ಸೊಪ್ಪು ಹಾಗೂ ಸ್ವಲ್ಪ ಕುಟ್ಟಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ತೊಗೊಂಡಿರೋದು. ಆ್ಯಂಡ್ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನಾನು ನೆನೆ ಹಾಕ್ಕೊಂಡಿರೋದು ಸ್ನೇಹಿತರೆ. ನೋಡಿ, ಇವಾಗ ನಮ್ಮ ಬೇಳೆ ಕೂಡ ಚೆನ್ನಾಗಿ ಕುದ್ದಿರೋದಾಗಿದೆ.
ಈ ರೀತಿ ನುಣ್ಣಗೆ ಕುದ್ದಿದ ತಕ್ಷಣ ಇದರೊಳಗಡೆ ಏನೆಲ್ಲ ಆ್ಯಡ್ ಮಾಡಬೇಕು ಅಂತ ನೋಡೋಣ ಬನ್ನಿ. ಒಂದು 2 ಸ್ಪೂನಷ್ಟು ಅರಿಶಿಣ ಆ್ಯಡ್ ಮಾಡ್ಕೋತಾ ಇರೋದು ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದರೊಳಗಡೆ ಹಾಕೋತಾ ಇರೋದು ನೋಡಿ ಸ್ನೇಹಿತರೆ. ಉಪ್ಪನ್ನು ಹಾಕೊಂಡಿದ ತಕ್ಷಣ ನೋಡಿ ಈ ರೀತಿ ನುಣ್ಣಗೆ ಇದನ್ನು ರುಬ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಇದನ್ನು ಈ ರೀತಿ ರುಬ್ಕೊಂಡ್ಬಿಡಿ, ನುಣ್ಣಗೆ ಆಗಬೇಕು ಸ್ನೇಹಿತರೆ ಈ ಒಂದು ಬೇಳೆ. ಆ್ಯಂಡ್ ಟೇಸ್ಟಿಯಾಗಿ ಬರುತ್ತೆ ಆ್ಯಂಡ್ ಹೆಲ್ತಿ, ನಮ್ಮ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಆ್ಯಂಡ್ ನಾನು ಮೊದಲೇ ನೆನೆ ಹಾಕ್ಕೊಂಡಿದ್ನಲ್ವ ಹುಣಸೆ ಹಣ್ಣನ್ನು, ಅದು ಕೂಡ ಹುಣಸೆ ಹಣ್ಣಿನ ನೀರನ್ನ ಕೂಡ ಇದರೊಳಗಡೆ ಆ್ಯಡ್ ಮಾಡ್ಕೊಂಡ್ಬಿಡಿ. ಆ್ಯಡ್ ಮಾಡ್ಕೊಂಡಿದ ತಕ್ಷಣ ನೋಡಿ ನಾನೊಂದು ಪಾತ್ರೆ ಒಳಗಡೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಕೊಂಡಿದ್ದೆ ಮೊದಲೇ. ಆ್ಯಂಡ್ ಕಾಯ್ದ ನಂತರ ಇದರೊಳಗಡೆ ನಾನು ಸಾಸಿವೆ ಜೀರಿಗೆನ ಆ್ಯಡ್ ಮಾಡ್ಕೋತಾ ಇರೋದು ನೋಡಿ. ಸಾಸಿವೆ ಜೀರಿಗೆನ ಆ್ಯಡ್ ಮಾಡ್ಕೊಂಡಿದ ತಕ್ಷಣ ಸ್ವಲ್ಪ ದಪ್ಪವಾಗಿ ಕೊಟ್ಕೊಂಡಿದ್ನಲ್ವ ಬೆಳ್ಳುಳ್ಳಿ, ಅದು ಕೂಡ ಇದರೊಳಗಡೆ ಆ್ಯಡ್ ಮಾಡ್ಕೊಂಡ್ಬಿಡಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಳ್ಳುಳ್ಳಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಹಾಗೆ ಬಿಟ್ಟಿಡಬೇಕು. ಆ್ಯಂಡ್ ಸ್ವಲ್ಪ ಇದರೊಳಗಡೆ ಕರಿಬೇವಿನ ಸೊಪ್ಪನ್ನು ಕೂಡ ನಾನು ಹಾಕೋತಾ ಇರೋದು. ಇಷ್ಟು ಕೂಡ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ ಸ್ನೇಹಿತರೆ, ಯಾಕಂದರೆ ಸೀದೋಗುತ್ತೆ ಬೇಗವಾಗಿ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಂಡ್ಬಿಡಿ. ನೋಡಿ ಇವಾಗ ಬೆಳ್ಳುಳ್ಳಿ ಕೂಡ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಿರೋದು, ಇನ್ನೂ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಇದನ್ನು ಹಾಗೆ ನಾವು ಹುರಿದ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಇವಾಗ ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದಿರೋದಾಗಿದೆ. ಆ್ಯಂಡ್ ನಾನು ಇವಾಗ ಬೇಳೆ ಅಷ್ಟು ಕೂಡ ನುಣ್ಣಗೆ ರುಬ್ಕೊಂಡಿರೋದು ಕೂಡ ಆಗಿದೆ. ಅಷ್ಟು ಬೇಳೆನ ಈ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ ಈ ರೀತಿ ನಾವು ಒಗ್ಗರಣೆ ಕೂಡ ಇವಾಗ ಹಾಕ್ಕೊಂಡಿರೋದಾಗಿದೆ. ಆ್ಯಂಡ್ ಹಾಗೂ ಫೈನಲ್ ಇವಾಗ ನಮ್ಮ palak saru ಕೂಡ ರೆಡಿ ಆಗೋಗ್ಬಿಟ್ಟಿದೆ ಸ್ನೇಹಿತರೆ. ನೋಡಿ ಎಷ್ಟು ಟೇಸ್ಟಿಯಾಗಿ ಆಗಿರೋದು ಅಂತ. ನೀವು ಕೂಡ ಇದನ್ನು ಸರ್ವ್ ಮಾಡಿಕೊಂಡು ತಿನ್ಬೋದು. ಇದನ್ನು 5 ಮಿನಿಟ್ಸ್ವರೆಗೂ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಮೇಲ್ಗಡೆಯಿಂದ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇರೋದು ನೋಡಿ. ಹಾಕಿಬಿಟ್ಟು ಒಂದು 5 ಮಿನಿಟ್ಸ್ ಆ್ಯಂಡ್ ಚೆನ್ನಾಗಿ ಇದನ್ನು ಕುದಿ ಬರಬೇಕು. ಯಾವಾಗ ಕುದೀತಿದೆ ಅಂತ ತಿಳಿಬೇಕು ಅಂದರೆ ಬೇಳೆ ಮೇಲಿನ ಅಷ್ಟು ನೊರೆ ಕೂಡ ಹೋಗಬೇಕು ಸ್ನೇಹಿತರೆ. ಆವಾಗ ನಮ್ಮ ಬೇಳೆ ಚೆನ್ನಾಗಿ ಕುದ್ದಿದೆ ಅಂತ ತಿಳಿದುಕೊಳ್ಬೇಕು ನಾವು. ಆ್ಯಂಡ್ ಇವಾಗ ನೋಡಿ ನಾನು ಸ್ವಲ್ಪ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಳ್ಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿ ಬರಬೇಕು ಸ್ನೇಹಿತರೆ. ಕುದ್ದ ತಕ್ಷಣ ನೀವು ಇದನ್ನು ಅನ್ನ ಜೊತೆ ಚಪಾತಿ ಜೊತೆ ಸರ್ವ್ ಮಾಡಿ ತಿನ್ಬೋದು ಸ್ನೇಹಿತರೆ. ಚಿಕ್ಕ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾ ಹೋಗ್ತಾರೆ. ನೋಡಿ ಇವಾಗ ಆಲ್ರೆಡಿ ನಮ್ಮದು palak bele saru ರೆಡಿ ಆಗೋಗ್ಬಿಟ್ಟಿದೆ. ನೀವು ಕೂಡ ಟ್ರೈ ಮಾಡಿಬಿಟ್ಟು ಯಾವ ರೀತಿ ರೆಸಿಪಿ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you ಸ್ನೇಹಿತರೆ.